ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರೂ ಕೂಡ welcome. ಎಲ್ರದ್ದು ಊಟ ಆಯಿತಾ? ನಂದು ಕೂಡ ಊಟ ಆಯಿತು. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಹಳಿಯಾಳದಲ್ಲಿ ಯಾರಾದರೂ ಯೂಟ್ಯೂಬರ್ಸ್ ಇದ್ದರೆ ಈ ವಿಡಿಯೋನ ನೋಡ್ತೀರಲ್ಲ, ನಾನು ಅಪ್ಲೋಡ್ ಮಾಡಿದ ಮೇಲೆ ಇದಕ್ಕೆ ನೀವು ಕಾಮೆಂಟ್ ಮಾಡಿ, ಓಕೆನಾ? ನನಗೆ ಹಳಿಯಾಳದಲ್ಲಿ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದಾರೆ ಅಂತೇಳಿ ತಿಳ್ಕೊಳ್ಳೋಣ ಅಂತೇಳಿ ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆಯೇ ವಿಡಿಯೋ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನೀವು ಸಪೋರ್ಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ನನಗೆ ಕಾಮೆಂಟ್ ಮಾಡಿ, ನಾನು ಕೂಡ ನಿಮ್ಮ ಚಾನಲ್ಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೋತೀನಿ. 1K subscriber complete ಆದಮೇಲೆ ನಾನು ಒಂದು thank you ಹೇಳಲಿಕ್ಕೆ ಒಂದು ವ್ಲಾಗ್ನ ಮಾಡಬೇಕಿತ್ತು, ಮಾಡಿರಲಿಲ್ಲ. ನಾನು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೀಗೆಲ್ಲ ಐಡಿಯಾ ಎಲ್ಲ ಮಾಡಿಕೊಂಡೆ, ಅದು ಏನೇನೋ ಆಯಿತು, ಮಾಡೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಿಮಗೆ thanks ಕೂಡ ಹೇಳೋಕ್ಕಾಗಲಿಲ್ಲ. ಜಸ್ಟ್ ಒಂದು ಲೈವಲ್ಲಿ ಬಂದು ನಾನು ನಿಮಗೆ thanks ಹೇಳಿದ್ದೆ, ಬಟ್ ಈ ಥರ ವ್ಲಾಗ್ನ ವೀಡಿಯೋನ ಮಾಡಿ ಹೇಳಿರಲಿಲ್ಲ. ಸೊ ಇವತ್ತು ಹೇಳ್ತಾ ಇದ್ದೀನಿ, ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರಿಗೆಲ್ಲರಿಗೂ ಕೂಡ thanks, ಓಕೆನಾ? ಹಾಗೆಯೇ ಅದ್ರ ಜೊತೆಗೆ ಇವಾಗ ನನ್ನ ಚಾನಲ್ನ ಪ್ರೆಸೆಂಟ್ ಸಬ್ಸ್ಕ್ರೈಬರ್ ಬಂದುಬಿಟ್ಟು 1684 ಜನ ಇದ್ದೀರಿ. ಎಲ್ರಿಗೂ ಕೂಡ ತುಂಬ ತುಂಬ thanks. ಒಂದು ಯೂಟ್ಯೂಬ್ ಚಾನಲ್ನ ನಾವು ಮಾಡ್ತೀವಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂದರೆ ಸುಮ್ಮನೆ ಅಲ್ಲ. ಯಾಕಂತಂದರೆ ಯೂಟ್ಯೂಬ್ ಚಾನಲ್ ಮಾಡಿದವರಿಗೆ ಗೊತ್ತಿರುತ್ತೆ ಆದರೆ ಹಿಂದ್ಗಡೆ ಸ್ಟ್ರಗಲ್ ಯಾವ ಥರ ಇರುತ್ತೆ ಅಂಥೇಳಿ. ಕೆಲವೊಬ್ಬರು ವೀಡಿಯೋಸ್ಗಳು ಹೆಚ್ಚಿಗೆ ವೈರಲ್ ಆಗಿಬಿಡುತ್ತೆ, ವ್ಯೂಸ್ಗಳು ಕೂಡ ಹೆಚ್ಚಿಗೆ ಬರ್ತಾ ಇರುತ್ತೆ. ಇನ್ನು ಕೆಲವರು ಯೂಟ್ಯೂಬ್ ಚಾನಲ್ ಹಂಗೆ ಡೆಡ್ ಥರನೇ ಇರುತ್ತೆ, ಓಕೆನಾ? ಹೆಚ್ಚಿಗೆ ವ್ಯೂಸ್ ಬರೋದಿಲ್ಲ, ಸಬ್ಸ್ಕ್ರೈಬರ್ ಕಡಿಮೆನೇ ಆಗ್ತಾ ಇರ್ತಾರೆ, ತುಂಬ ಎಫರ್ಟ್ ಹಾಕ್ತಾ ಇರ್ತಾರೆ, ಇನ್ಕ್ಲೂಡಿಂಗ್ ನನ್ನನ್ನು ಕೂಡ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ಬಟ್ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ಗಳು ದಿನದಿಂದ ದಿನಕ್ಕೆ ಒಂದು ಸ್ವಲ್ಪ ಆಗ್ತಾನೆ ಇದ್ದಾರೆ. ಇನ್ನು ಕೆಲವೊಬ್ಬರು ಯೂಟ್ಯೂಬ್ ಚಾನಲಲ್ಲಿ ತುಂಬ ಎಫರ್ಟ್ ಇರುತ್ತೆ ಅವ್ರದ್ದು. ನಂದಂದರೆ ಜಸ್ಟ್ ನಾನು ಡೈಲಿ ವ್ಲಾಗ್ಸ್ ಮಾಡ್ತೀನಿ, ಅಥವಾ ನಾನೆಲ್ಲರೂ ಪ್ಲೇಸ್ಗೆ ಹೋದರೆ ಅದನ್ನ ಒಂದಿಷ್ಟು ವೀಡಿಯೋಸ್ನ ಮಾಡ್ಕೊಂಬರ್ತೀನಿ ಅನ್ನೋದು ಬಿಟ್ಟರೆ ತುಂಬ ಜನ ತುಂಬ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತಾರೆ. ಈಗ ಒಂದು ಬ್ಯೂಟಿಷಿಯನ್ ಅಥವಾ ಒಂದು ಪಾರ್ಲರ್ದು ಇರ್ಬೋದು, ಅಥವಾ ಒಂದು ಸ್ಟಿಚಿಂಗಿಂದ ಇರ್ಬೋದು, ಇಲ್ಲ ಒಂದು ಟೀಚಿಂಗಿಂದ ಇರ್ಬೋದು, ಈ ಥರ ಪ್ರತಿಯೊಂದು ಕೂಡ, ಒಂದು ಮೆಹಂದಿ ಆರ್ಟ್ ಕೂಡ ಇರ್ಬೋದು, ಈ ಥರ ಎಲ್ಲ ಒಂದು ವ್ಲಾಗ್ಸ್ನ ವೀಡಿಯೋಸ್ನ ಮಾಡ್ಕೊತ ಬರ್ತಾ ಇರ್ತಾರೆ. ಅವ್ರ ಚಾನಲಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಹಾಗೆಯೇ ನಂತರ ನೀವು ಕೂಡ ಹೊಸದಾಗಿ ಯೂಟ್ಯೂಬರ್ಸ್ ಆಗಿದ್ದರೆ ನೀವು ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಾನು ಕೂಡ ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. ನಿಮ್ಮ ವೀಡಿಯೋಸ್ಗಳನ್ನ ವ್ಲಾಗ್ನ ಕೂಡ ನಾನು ಕೂಡ ನೋಡ್ತೀನಿ. ಅದರಿಂದ ಏನಾದ್ರು ಕಲ್ತ್ಕೊಬೇಕು ಅನ್ನೋದಿದ್ದರೆ ನಾನು ಕೂಡ ಕಲ್ತ್ಕೊತೀನಿ. ಹಾಗೆಯೇ ಇನ್ನೊಂದು ಏನು ರಿಕ್ವೆಸ್ಟ್ ಅಂದರೆ, ಈಗ ನಾವು ಮಾಡಿರೋ ಕಂಟೆಂಟನ್ನು ನೀವು ಕಾಪಿ ಮಾಡಿ ಮಾಡಬೇಡಿ. ಯಾಕಂತಂದರೆ ನಾವೊಂದು ವ್ಲಾಗ್ನ ಕಂಟೆಂಟನ್ನ ಮಾಡ್ತೀವಿ ಅಂದರೆ ಒಂದು ಸ್ವಲ್ಪ ನಾವು ಕಷ್ಟಪಟ್ಟು ಮಾಡಿರ್ತೀವಿ ಅಲ್ವಾ. ಈಗ ನಾವು ಒರ್ಜಿನಲ್ಲಾಗಿ ನಾವು ಮಾಡಿರೋ ಕಂಟೆಂಟಿಗೆ ಬೆಲೆ ಇರೋದಿಲ್ಲ, ಅಂದರೆ ವ್ಯೂಸ್ ಬರ್ತಾ ಇರೋಲ್ಲ. ಜಸ್ಟ್ ನಮ್ಮ ಕಂಟೆಂಟನ್ನು ಬೇರೆಯವ್ರು ಕಾಪಿ ಮಾಡಿ ಮಾಡಿರ್ತಾರೆ, ಅವರಿಗೆ ಹೆಚ್ಚಿಗೆ ವ್ಯೂಸ್ ಬರ್ತಾ ಇರುತ್ತೆ. ಸೊ ಹೀಗೆಲ್ಲ ಮಾಡಿದರೆ ನಮಗೊಂದು ಸ್ವಲ್ಪ ಬೇಜಾರು ಅನಿಸುತ್ತೆ. ಸ್ವಲ್ಪ ಆಲ್ಟರ್ ಮಾಡಿ ಆಲ್ಟರ್ ಮಾಡಿ ವೀಡಿಯೋಸ್ನ ಮಾಡಿ. ನಾನು ಪರ್ಟಿಕ್ಯುಲರಾಗಿ ಇವರಿಗೆ ಅಂತ ಹೇಳಿ ಹೇಳ್ತಾ ಇಲ್ಲ, ಜಸ್ಟ್ ನನ್ನ ವೀಡಿಯೋಸ್ ಅಂತಲ್ಲ, ಕೆಲವೊಬ್ಬರು ವೀಡಿಯೋನು ಕೂಡ ಕೆಲವೊಬ್ಬರು ಕಾಪಿ ಮಾಡಿ ಅವ್ರ ಕಂಟೆಂಟಿಗೆ ಉಪಯೋಗಿಸ್ಕೊತಾ ಇದ್ದಾರೆ. ಆ ಥರ ಮಾಡಬೇಡಿ, ನಿಮ್ಮ ಓನ್ ಕಂಟೆಂಟಿಂದ ವೀಡಿಯೋಗಳನ್ನ ಮಾಡಿ ಆದಷ್ಟು, ಓಕೆನಾ? ಹಾಗೆಯೇ ನಾನು ಮೊದಲೇ ಹೇಳಿದಾಗೆ ಈ ವಿಡಿಯೋಗೆ ನೀವು ಹಾಯ್ ಅಂತ ಕಮೆಂಟ್ ಮಾಡಿದರೆ ನನ್ನನ್ನು ಸೇರಿಸಿ ಒಂದು 5 ಜನ ಸಬ್ಸ್ಕ್ರೈಬರ್ಸ್ನ ಅಥವಾ ಹೆಚ್ಚಿಗೆ ನನ್ನ ಕೈಯಲ್ಲಿ ಸಾಧ್ಯ ಆದರೆ ಕೂಡ ನಾನು ಮಾಡಿಸ್ತೀನಿ. ಇದೇ ಥರ ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ ಯಾವಾಗಲೂ ಕೂಡ ಹೀಗೆ ಇರಲಿ. ನನ್ನ ವೀಡಿಯೋಸ್, ನನ್ನ ವ್ಲಾಗ್ಸ್ ಎಲ್ಲದೂ ಕೂಡ ನಿಮಗೆ ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂತಹ ವ್ಯೂವರ್ಸ್ಗಳು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. I hope ಇವತ್ತಿನ ವೀಡಿಯೋ ನಿಮಗೆಲ್ಲರೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಹಳಿಯಾಳದವರು, ಹಳಿಯಾಳ ಯೂಟ್ಯೂಬರ್ಸ್ ಈ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇನೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿ, ಓಕೆನಾ? ಕಾಂಟ್ಯಾಕ್ಟ್ ಅಂದರೆ ನೀವು ಒಂದು ನಿಮ್ಮ FB ಅಕೌಂಟನ್ನು ನನಗೆ ಈ ವಿಡಿಯೋದಲ್ಲಿ ನೀವು ಹಾಕಿ, ನಾನು ಅದರಲ್ಲಿ ನಿಮಗೆ ಫ್ರೆಂಡ್ ರಿಕ್ವೆಸ್ಟ್ನ ಕಳಿಸ್ತೀನಿ, ಓಕೆನಾ? ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಓಕೆನಾ? Thanks for watching my video. Thank you.